ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಮಂಡೇ, ಜಾತ್ರೆ, ಗೋಣಹಳ್ಳಿ ಮಾರಮ್ಮನ ಜಾತ್ರೆಗೆ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಇಬ್ಬರು ರೆಡಿಯಾಗಿದ್ದೀವಿ. ರಮ್ಮ ಹಾಯ್ ಮಾಡು. ನೋಡಿ ಹೆಂಗೆ ರೆಡಿ ಆಯ್ತವಳೆ. ನಾನು ಕೂಡ ಇವಾಗ ಜಸ್ಟ್ ರೆಡಿಯಾಗಿದ್ದೀನಿ, ಹೊರಡ್ತೀವಿ. ನೋಡಿ ನಮ್ಮ ಮನೆ ದೇವರು. ಇವಾಗ ಇದು ಪೂಜೆ ಮಾಡ್ತಾನೆ. ಮಾಡು ಲಕ್ಷ್ಮಿ ಅಮ್ಮ.
ಪ್ರತಿ ಸಣ್ಣ ಪುಟ್ಟ ಗೆಲುವಿನಲ್ಲೂ ರಿಚ್ ಸ್ಯಾಟಿನ್ ಶೈನ್, ಅದು ಕೂಡ ಕೇವಲ ಹದಿನೈದು ರೂಪಾಯಿಗಳಲ್ಲಿ.
ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಅದೇ ನಮ್ಮನೆ.
ಹಾಂ, ಅದಾ ನನ್ನ ಮಗ ಮಾತ್ರ ಅವ್ರ ಗಾಡೀಲಿ.
ಕೂಸ್ಕೊಬೋದಾಯಿತು, ಆಗಲ್ಲ.
ಹಾ, ಎಲ್ಲಿ ನಮ್ಮ ಮಮ್ಮಿ ಕಾಣಿಸ್ತಾನೆ ಇಲ್ಲ. ನೀವು ಫಾಸ್ಟಾಗಿ ಹೋಗ್ಬೇಕು ತಾನೇ, ಹಿಂಗ್ ಹೋದ್ರೆ ಹೋಗಕ್ಕಾಯ್ತದಾ ಅನ್ಕ. ಇವನೇನಪ್ಪ ಹಿಂಗ್ ಬರ್ತಾನೆ. ಕರೀಲ ಇಲ್ಲ.
ಬನ್ನಿ ಮತ್ತೆ ಅಲ್ಗ.
ಹಾ ತಾಳಿ ನೋಡಿ, ಇಟ್ಕೊ ಇಟ್ಕೊ.
ನೋಡ್ತಾ ಇರ್ತಾ ಇರ್ತೀವಿ ನಾವು.
ನೋಡಿ, ಇವರು ನಮ್ಮ ಅಕ್ಕನ ಫ್ರೆಂಡು.
ಇನ್ನೊಬ್ರು ಇದ್ದಿದ್ರ ಅದೇ ನಾವು ಈಗ ಚೇಂಜ್ ಮಾಡ್ಕೋತೀವಲ್ಲ ಹಿಂಗ.
ಏನೋ ಸ್ಲಿಪ್ಪರ್ ಎಲ್ಲ ಎಲ್ ಬಿಡೋದ?
ಎಲ್ಲ ತಾವು ಸ್ಕ್ಯಾನರ್ ಪೂಜೆ ಸಾಮಾನು.
ಸ್ಕ್ಯಾನರ್ ಮತ್ತೆ ಯಾರು ಚೇಂಜ್ ಇಲ್ಲ, ದುಡ್ಡಿಲ್ಲ ಅಂತಾರಲ್ಲ, ಅದಕ್ಕೆ. ನೋಡಿ ಅಮ್ಮ ಕೋಣಹಳ್ಳಿ.
ಹಾ,
ಓ ಶಿವ,
ನಿಂಗ ಕಿವಿನೂ ಕೇಳ್ಸಿಲ್ಲಕವ.
ಏನು ಕೊಯ್ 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 ಕೊಯ್. ನೋಡಿ ಎಷ್ಟು ರಶ್ ಐತೆ ಅಪ್ಪ. ತೇರ್ ಹೊಂಟಾಗದ ಅಂತಿದ್ದಲ್ಲ, ಇದು ಕೈ ಹಿಡ್ಕೋ. ಎಷ್ಟು ರಶ್ ಇದೆ. ಏನ್ ಮಾಡೋದು ಮಾಡ್ತಾರೆ. ಫೋಟೋನು ಫೋಟೋ ತೆಗಿ ಹಂಗೆ ತೆಗ್ದಿದ್ದೀನಿ. ಆ ಫೋಟೋನ ಉದ್ದುದ್ದ
ಇಲ್ಲ ಮೂರನೇ
ನೋಡಿ, ನನ್ನ ತಂಗಿಗೆ ಅವಳ ಫ್ರೆಂಡ್ ಕೊಡ್ಸಿರೋ ಗಿಫ್ಟ್ ಇದು.
ನೋಡಿ, ಬೇಗ ಬೇಗ ನೋಡಿ ಅವ.
ಹಾ, ನೋಡ್ತಾ ಇದ್ದೀವಿ.
ಹಿಂದೆ ಬಂದ್ಬಿಡಿ ಅವ.
ನನ್ ಕಡೆಯಿಂದ
Thanks Ramya, thank you so much.
ಇಷ್ಟ ಆಯ್ತಾ? ನೀನ್ ಹೇಳ್ಕೊಂಡು ತಿನ್ನತ್ತಿದ್ದಾರ ನೋಡ್ದೈತೆ ನಮ್ನ. ಆಡು ಇತ್ತ ಬಾಜ್ರಾಗ ಹಿಡ್ಕೊ. ಹಾ ಓ ಕರ್ಮ, ಇತ್ತ ಹಿಡ್ಕೊ ಕೂತ್ಕೋ. ಅಯ್ಯೋ, ಇದ್ಯಾಕೆ ಸೋಡ್ನು ಒಂದ್ ಕಡೆ ಮಾಡ್ಕೊ ಕೂತಿದ್ದಾನು. ಅವನ್ಗೆ ಕಾರ್ ಬಿದ್ದೋಯ್ತದೆ ಅಂತ ಭಯ. ಸಾಂಗ್ ಹಾಕ್ಬಿಟ್ಟಿದ್ರೆ ಸರಿಯಾಗದ.
ಕಿಟ್ಟು ಜೀಜಿ ನಮಗೆ ಅಂತ ಊಟ ತಗೋತಾ ಇದ್ದಾನೆ. ಜೀಗೆ ಮತ್ತು ಕಿಟ್ಟುಗೆ ಬಟ್ಟೆ ತಗೊಂಡಾಯ್ತು.
ಹಾ, ಏನಮ್ಮ?
ಜಾತ್ರೆದಲ್ಲಿ ಏನೇನು ತಗೊಬಂದಮ್ಮ?
ಲೇಸರ್ ಲೈಟ್, ಕನ್ನಡಕ, ಆಮೇಲೆ ಇದು,
ತೋರ್ಸು. ಹಾಂ, ಯಾವ್ದು ಕೊಡಿಲೆ. ಓ, ಝೊಮ್ಯಾಟೊ. ಆಮೇಲೆ
ಆಮೇಲೆ ಇಲ್ಲಿ
ಯಾರ್ಯಾರಿಗೆ ಇಷ್ಟೊಂದು?
ಇ- ಇದು ಇದು ನಮ್ಮಪ್ಪನ ಕಾರ್ಗೆ, ಇದು ನಮ್ಮಪ್ಪನ ಬೈಕೆ, ಇದು ನಮ್ಮ ಅಣ್ಣ ಅದು ಬೈಕೆ.
ಹ್ಞೂ ಪಿಂಗಾಣಿ.
ನಮ್ಮ ಇತ್ತು ತೋರಿಸ್ತೇನೆ ನಾನು.
ಎಲ್ಲ ಆಟೋದ ಹೋಗ್ತದೆ ನೋಡ್ತೀನಿ.
ಹ್ಞೂ
ಯಾಕೆ ಇದು
ಇತ್ತು
ಅಮ್ಮ ತೋರಿಸು.
ಈ
ಇದೇನ ಕಳಕವ?
ಇಲ್ಲೋಡಿ.
ಹೂ ರುಚಿ ಹಾಕಿಡೋಕೆ ಅಂತ ತಗೊಂಡಿದ್ದೀವಿ ನೋಡಿ.
ಹ್ಮ್
ಇದ್ರೊಳಗೆ ಉಪ್ಪು ಹಾಕಿ ಮಡಿಕಳಪ್ಪ. ನೂರ ಹತ್ತು ರೂಪಾಯಿ ಅವಕ್ಕ ಒಂದೊಂದು ಬೇಕಾ?
ಇದೇನು ಇದೇನಕ್ಕೆ ಅಂದ್ರೆ ಅದು ಟ್ಯಾಪಿಂಗ್.
ಹಾಗೆ ಈ ಸರನ ನಾನು ಮೀಶೋ ಆ್ಯಪಲ್ಲಿ ನೋಡಿದ್ದೆ.
ನಾನು ತೋರಿಸ್ತೀನಿ. ಈ ಸಲ ನಮ್ಮ ಅಮ್ಮನೇ ತಕ್ಕತ್ತು.
ನಮ್ಮಮ್ಮ ಅಲ್ಲ, ರಮ್ಮು ರಮ್ಮು ಆಂಟಿ ಕೊಡಿಸಿರೋದು.
ಅಲ್ಲ, ಆಯ್ತು.
ಇದು ನಮ್ಮ ವಿಜಯ ಮಾಮ ಕೊಡ್ತಿರೋದು.
ತೆಗಿ ತೋರಿಸು. ವಾವ್, ಚೆನ್ನಾಗೈತಾ? ನಿಂಗೆ ಇಷ್ಟ ಆಯ್ತಾ?
ಹ್ಮ್ ಹ್ಮ್
ಹಾಂ ತಗೊಂಡೆ.
ಆಮೇಲೆ ಇಲ್ಲಿ ಪೆನ್ ಪೆನ್ಸಿಲು
ಈ ಸಲ ಅಲಂಕಾರ ಮಾಡಿದ್ದಾರೆ ಅಟ್ಟಿ ದೇವ್ರ.
ಹ್ಞೂ, ಯಾರು ಕೊಡ್ಸಿದ್ದು? ಬೇಡ ಬಿಡು. ಹ್ಞೂ ನೋಡಿ, ಇವಾಗ
ಇಲ್ಲಿ ತಾನೇ ಹೋಗೋದು ಇರು.
ಹೋಗ್ತಾ ಇದ್ದೀವಿ. ಮಂಜವ್ರಿಗೆ ನಿದ್ದೆ ಬಂದ್ಬಿಟ್ಟೈತೆ.
ಹ್ಞೂ
ಇತ್ತು ಹಾಯ್ ಮಾಡು.
I five
hi.
ಕೈ ತೋರಿಸ್ಕೊಳ್ಳಿ.
ಹ್ಞೂ ಹ್ಞೂ
ಹೋಗ್ತಾ ಇದ್ದೀವಿ ತಮ್ಮನರ್ತಿ ಕೊಡ
ಫೋನ್ ಮಾಡಿ ಎರಡು ದೀಪ ತಕ ಬಂದ್ಬಿಡು.
ಹೇಳರಿ.
ಗ್ಯಾಪ್ ತೆಗಿತೀವಿ ಮಾಡ್ಬೇಕು.
ಬರ ಅಷ್ಟರಲ್ಲೇ ನಡಿ ಬಾ.
ಮಾಡ್ಕೊಟ್ಟಿದ್ದೀನಿ ಆ ಮಾಲೆಗಳು.
ಇಲ್ಲಿ ಧೂಪ ಹಾಕಿರಿ ನೋಡವ.
ಅಲ್ಲ, ಇಲ್ಲ ಸಿದ್ಧ ಹಾಕ್ಬಿಡ್ತೀವಲ್ಲ.
ಹೋಗ್ಲೆ ಅವ ಧೂಪ ತಕೊಂಡ್ ಹಾಕು.
ಹ್ಞೂ, ಇದು
ಚೆನ್ನಾಗಿದ್ದೀರಾ?
ಹೇರಾ ಕುತ್ಕೊಬನ್ನಿ.
ಹೋಗು ಹೋಗು. ಇದಕ್ಕನಿದು ಸ್ಟಾರ್ಟೇ ಆಗಿಲ್ಲ.
ಮಾಡ್ಕೊಬರ್ತೀನಿ ಸರ್.
ಜ್ಯೋತ್ಸ್ನ ಮಡಿಕತ್ನಿ ಜ್ಯೋತ್ಸ್ನ.
ಎಲ್ಲ ಪೂಜೆ ಮಾಡೋರು ನೋಡಿ.
ನಾಳೆ ಅಲ್ಲ, ನಾಳಿದ್ದು ಇಲ್ಲಿ ಕೊಂಡ. ಸ್ಲಿಪ್ಪರ್ ಹಾಕಿದೀವಲ್ಲ ವಿಜಿ, ನೋಡಿ ಕೊಂಡಕ್ಕೆಲ್ಲ ರೆಡಿ ಆಗೈತೆ. ಐದು ವರ್ಷ ಆಗೋಗಿತ್ತು ನಾನು ಬಂದು, ಇವತ್ತು ಬಂದಿದ್ದೀನಿ. ನಮ್ಮಪ್ಪ ತಂದೆ ಕಾಪಾಡಪ್ಪ. ಬಂದು ನೋಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಾಳಿದ್ದು ಬರ್ತೀವಿ ಇಲ್ಲಿಗೆ. ಎಷ್ಟು ರಶ್ ಇರುತ್ತೆ ಗೊತ್ತಾ ಇವಾಗ.
ಜನ ಒಬ್ಬೊಬ್ರು ಕಣ್ಣಿಗೆ ಕಾಣಲ್ಲ ಇಲ್ಲಿ ಜನ ಸಾಗ.
ಹ್ಞೂ ಇವಾಗ ಎಷ್ಟು ಖಾಲಿ ಖಾಲಿ ಐತೆ ಪ್ಲೇಸು. ನಾಳಕ್ಕೆ ನಾಳಿದ್ದು ಫಿಲ್ ಆಗ್ಬಿಟ್ಟಿರುತ್ತೆ. ನೋಡಂಟಿ, ಇವಾಗ ಅವಾಗ್ಲಿಂದ ಬಂದೇ ಇರ್ಲಿಲ್ಲ, ಈಗ ನೋಡಿ ಇಲ್ಲಿಗೆ ಬಂದ.
ಏ ಅಲ್ಲಿಗಡೆ ಎತ್ಬೇಡ, ಸಾಕು, ಅಲ್ಲಿಗೆ ಹೊಡೆ.
ಏ ಬುಡ, ಈ ಬೂಬನ್ ತೋರ್ಸವ. ಈ ಮೆರವಣಿಗೆ ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ಮಾರಿ ಹಬ್ಬ ಬಂತು ಅಂದರೆ ಕಣ್ಗಂತೂ ರಜೆ ಕೊಡಲೇಬೇಕು ಅಲ್ವಾ? ಏಕೆ ಹೇಳಿ? ಇದನ್ನೆಲ್ಲ ನಾವು ಮತ್ತೆ ನೋಡಬೇಕು ಅಂದರೆ ನೆಕ್ಸ್ಟ್ ವರ್ಷ ಕಾಯಬೇಕು. ನಾವೆಲ್ಲ ಹೇಗೆ ಅಂದರೆ ಆವತ್ತೊಂದು ಪೂಜೆನ ಯಾವ ಟೈಮಿಂಗ್ಸ್ಗೆ ತಂಬಿಟ್ಟಿನ ಆರತಿ ರೆಡಿ ಆಗಿರುತ್ತೆ ಆವಾಗ ನಮ್ಮ ಫ್ಯಾಮಿಲಿಯವ್ರ ಜೊತೆ ನಾವು ಹೋಗಿ ಪೂಜೆನ ಮಾಡಿಸ್ಕೊಂಡು ಬರ್ತೀವಿ. ಬಟ್ ಉಪ್ಪಾರ ಶೆಟ್ರು ಇರ್ತಾರಲ್ಲ, ಅವ್ರು ಹೇಗೆ ಮಾಡ್ತಾರೆ ಅಂದರೆ, ಅವರು ಇದೆ ಅವರು ಈ ಥರ ಮೆರವಣಿಗೆ ಹೋಗಿ ಅವರೆಲ್ಲ ಒಂದು ಸತಿ ತಂಬಿಟ್ಟಿನ ಆರತಿನ ತಗೊಂಡೋಗ್ತಾರೆ. ಮನೆಗೆ ಒಬ್ಬೊಬ್ಬರು ಅಂತ ತಂಬಿಟ್ಟಿನ ಆರತಿನ ಮಾಡಿಕೊಂಡು ಲೈನಲ್ಲಿ ಹೋಗ್ತಾರೆ. ಆವಾಗ ಹುಡುಗರು ಚೌಟಿಲಿ ಹೊಡ್ಕೋತಾ ಇರ್ತಾರೆ. ಮತ್ತು ಹಟ್ಟಿ ದೇವಮ್ಮನ ದೇವಸ್ಥಾನದ ಅರ್ಚಕರು ಕೂಡ ಅಲ್ಲಿಗೆ ಅವ್ರ ಜೊತೆನೇ ಹೊರಡ್ತಾರೆ. ತುಂಬಾ ಚೆನ್ನಾಗಿ ನಡೀತಿದೆ. ಅಂದರೆ ಈ ಹಬ್ಬದಲ್ಲಿ ಊಟ ಅಂತ ಏನೂ ಇರಲ್ಲ. ಅದಕ್ಕೋಸ್ಕರನೇ ನೆಂಟರುಗಳನ್ನ ಕರೆಯೋಕ್ಕೆ ಸ್ವಲ್ಪ ಬೇಜಾರು. ಅಂದರೆ ನಾವು ಮಾಡೋದು ಈ ಬೇರೆ ಬೇರೆ ಕ್ಯಾಸ್ಟಲ್ಲಿ ಇರ್ತಾರಲ್ವ, ಅವ್ರ ಕಡೆ ಎಲ್ಲ ಒಂದೊಂದು ಥರ ಇರುತ್ತೆ. ಅಂದರೆ ಅವರು ಊಟ ನಾನ್ ವೆಜ್ ಊಟ ಎಲ್ಲ ಮಾಡಿರ್ತಾರೆ. ಬಟ್ ನಮ್ಮ ಕ್ಯಾಸ್ಟಲ್ಲಿ ಹೇಗೆ ಅಂದರೆ, ಭಾನುವಾರ ಮಾತ್ರ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ಅಲ್ವಾ, ಸಪ್ಪ ಬೇಳೆ ಸಾಂಬಾರು ಅದೇನೆ. ಮತ್ತು ಸೋಮವಾರ ಬಂದು ಬೆಲ್ಲದನ್ನ, ಅದು ತಾಯಿಗೆ ಮಡೆ ಊದಿರ್ತೀವಲ್ಲ ಅದನ್ನೇ ಮಾತ್ರನೇ ತಿನ್ನಬೇಕು, ಬೇರೆ ಏನೂ ಮಾಡ್ಕೊಂಡು ನಾವು ತಿನ್ನೋ ಹಾಗಿರಲ್ಲ. ಸೊ ಹಾಗಾಗಿ ನಮಗೆ ಅಂದರೆ ಅಲ್ಲಿ ಇರೋದ್ರಿಂದ ನಮಗೆ ಗೊತ್ತು, ಹೊರಗಡೆಯಿಂದ ಕರೆದು ಒಂಥರ ಅನಿಸುತ್ತೆ ಅವ್ರು ಏನು ಅನ್ಕೋತಾರೋ ಅಂತ. ಬಟ್ಟು ಊಟಕ್ಕೆ ಮೋಸ ಆದರೆ ಕಣ್ಣಿಗೆ ಮಾತ್ರ ಮೋಸ ಇರಲ್ಲ. ತುಂಬ ಚೆನ್ನಾಗಿ ಮೆರವಣಿಗೆಲಿ ಅಂದರೆ ಚೌಟಿ ಹೊಡ್ಕೊಳ್ಳೋದು, ಮತ್ತು ಈ ಥರ ಕೋಡಂಗಿ ವೇಷ ಹಾಕ್ಕೊಂಡು ನಗಿಸ್ತಾ ಇರ್ತಾರೆ. ಅದನ್ನೆಲ್ಲ ನೋಡೋದಕ್ಕೆ ನೋಡಿ ಎಷ್ಟು ಜನ ನಿದ್ದಿಗೆಟ್ಟು ನಿಂತಿದ್ದೀವಿ. ಅಂದರೆ ಮಿನಿಮಮ್ಮು ಎರಡು ಗಂಟೆಯಿಂದ ಹಾಫ್ ಆನ್ ಅವರ ಮೂರು ಗಂಟೆ ತನಕನೂ. ಏಕೆಂದರೆ ಅಲ್ಲಿಂದ ಅಲ್ಲಿ ತನಕ ಹೋಗೋ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಯಾಕೆಂದರೆ ಹುಡುಗರು ಗೊತ್ತಲ್ವಾ, ಕುಣಿತಾ ಇರ್ತಾರೆ, ಚೌಟಿಲಿ ಹೊಡ್ಕೋತಾ ಇರ್ತಾರೆ. ಹಾಗಾಗಿ ಮತ್ತು ಹಿತುನೂ ಕರ್ಕೊಂಡೋಗಿರೋದ್ರಿಂದ ಹಿತುನೇ ನಿಮಗೆ ಹೇಳ್ತಾನೆ ಬನ್ನಿ. ಹಿತು, ನಿಂಗೆ ಈ ಸಲ ಖುಷಿ ಆಯಿತಾ?
ಹ್ಮ್ ಚೌಂಟಿ ಎಲ್ಲ ಒದ್ದಿ ಕ್ರಿಸ್ಮಸ್ ತಾತ ಬಂದು ಒಂದು ಒಂದು ದಾರ ತಕೊಂಡು ಎಲ್ಲರಿಗೂ ಒಂದು ಒಂದಂದಂಗೆ ಹಿಂಗೆ ರಪ್ ರಪ್ ಅಂತ ಹಿಂದೆ ಕೊರಿತಿದ್ರು ನಮಗೆ.
ಹ್ಞೂ, ಹೊಡಿತಾಯಿದ್ರು. ಹಿತುನ ಸುಮ್ಮನೆ ಆ ಥರ ಹೆಗ್ಲ ಮೇಲೆ ಕೂರಿಸ್ಕೊಂಡು ತೋರ್ಸೋಣ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮನ ಮಗ ಎತ್ಕೊಂಡ್ರೆ ಅವನು ನನಗೂ ಎಲ್ಲಿ ಹೊಡಿಸ್ಬಿಡ್ತಾರೆ ಅಂತ ಹೇಳಿ ಪಾಪ ಹೆದ್ರ್ಕೊಂಡು ಇಳಿದ್ಬಿಟ್ಟ. ಅವನು ಇದನ್ನೆಲ್ಲ ನೋಡಿರಲಿಲ್ಲ, ಇದೇ ಫಸ್ಟು ಈ ಥರ ಎಲ್ಲ ನೋಡಿದ್ದು. ಹಾಗಾಗಿ ಅವ್ನಿಗೊಂದು ಸ್ವಲ್ಪ ಭಯ ಆಗ್ತಾಯಿತ್ತು. ನೋಡಿ ಇವಾಗ ಅವನು ಕರ್ಕೊಂಡು ಹೋದ ಮುಂದಕ್ಕೆ ತೋರಿಸೋಣ ಅಂತ. ಆಮೇಲೆ ಅವನಿಗೂ ನಿದ್ದೆ, ನಿಮಗೆ ಗೊತ್ತು ಪಾಪ ಮಕ್ಕಳು ಎಚ್ಚರಾಗಿರೋದೇ ಕಮ್ಮಿ, ಅಂಥದ್ರಲ್ಲಿ ಎದ್ದೊಡಿಸ್ಕೊಂಡು ಕರ್ಕೊಂಡೋಗಿದ್ದೆ. ನೋಡಿ ಅವನ ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ದೆ, ಎಲ್ಲಿ ನನಗೂ ಹೊಡಿಸ್ಬಿಡ್ತಾರೆ ಅಂತ ಹೇಳಿ ಸುಮ್ಮನೆ ನನ್ನ ಕರೀತಾ ಇದ್ದಾನೆ, ಮಮ್ಮಿ ಕರ್ಕೊಂಡೋಗಿ ಕರ್ಕೊಂಡೋಗಿ ನನ್ನ ಅಂತ ಅಲ್ವಾಯ್ತು. ಏನು ಅನ್ನಿಸ್ತೈತೆ ನಿನಗೆ?
ಹ್ಮ್ ವರಿಸಲು ಕೋನಸ್ಕೊಂತೀನಿ ಅನ್ಬಿಟ್ಟು ಸುಮ್ ಸುಮ್ ಸುಮ್ಮನೆ ಇರತ್ತಂತ ನಿಮ್ಮ ನಮ್ಮ ಮಮ್ಮಿ ಹತ್ರ ಬಂದ್ಬಿಟ್ಟೆ.
ಆಮೇಲೆ ಅವನ ಹತ್ರ ಬಿಡಿಸ್ಕೊಂಡು ಓಡಿ ಬಂದ್ಬಿಟ್ಟ. ಆದರೂ ಒಂಥರ ನಿದ್ದೆ ಫಿಲ್ ಮಾಡ್ಕೊಳ್ಳೋದಕ್ಕೆ ಕಷ್ಟ, ಬಟ್ ಏನು ಮಾಡೋಕ್ಕಾಗುತ್ತೆ, ನೋಡಬೇಕಲ್ವ, ಅದಕ್ಕೋಸ್ಕರ ಎದ್ದಿದ್ವಿ. ನೋಡಿ ಹುಡುಗರೆಲ್ಲ ಹೆಂಗೆ ಚೌಟಿಲಿ ರಪ್ಪ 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 ಅಂತ ಹೊಡ್ಕೊತಾ ಇರ್ತಾರೆ. ಹಾಗೂ ಒಬ್ಬರನ್ನ ಕೇಳಿದೆ, ಒಬ್ಬರನ್ನೇಕೆ ನನ್ನ ತಮ್ಮಂದ್ರು ಇವರೆಲ್ಲ, ಅವನು ಕೂಡ ಮತ್ತು ನನ್ನ ತಮ್ಮನೂ ಕೂಡ ಹತ್ತಿದ. ಹೊಡಿಬೇಕಾದ್ರೆ ಅವ್ರಿಗೆ ನೋವಾಗಲ್ವಂತೆ, ಒಂಥರ ಖುಷಿ ಆಗುತ್ತಂತೆ, ಹೊಡಿಲಿ ಹೊಡಿಲಿ ಅಂತ. ಆ ಬಟ್ ಅದಾದಮೇಲೆ ನೆಕ್ಸ್ಟ್ ಡೇಗೆ ಅವ್ರಿಗೆ ಗೊತ್ತಾಗೋದು ಅದ್ರ ನೋವು. ನೋಡಿ ನೆಕ್ಸ್ಟು ಇದು ಸತ್ಕಗಳು. ಇದೆಲ್ಲ ನೋಡಿ ತುಂಬ ಅಂದರೆ ಐದು ವರ್ಷದಿಂದ ನಾನು ನೈಟೆಲ್ಲ ಹೋಗ್ತಿರ್ಲಿಲ್ಲ, ಹೋಗ್ತಿದ್ದೆ, ಪೂಜೆ ಮಾಡಿಸ್ಕೊತಿದ್ದೆ, ಬರ್ತಾಯಿದ್ದೆ. ನಮ್ಮದು ಅಲ್ಲಿ ಮನೆ ಇಲ್ಲ, ಸೊ ಹಾಗಾಗಿ ನಾನು ಅಲ್ಲಿ ಸ್ಟೇ ಆಗ್ತಾ ಇರಲಿಲ್ಲ. ಇವ ಈ ವರ್ಷ ನೋಡಲೇಬೇಕು ಇದನ್ನೆಲ್ಲ, ನನ್ನ ಮಗನಿಗೂ ತೋರಿಸ್ಬೇಕು ಅಂತ ಹೇಳಿ ನಮ್ಮಮ್ಮನ ಮನೆಗೆ ಹೋಗಿದ್ದೆ. ಸೊ ಆಮೇಲೆ ನಾವು ಕೂಡ ಇವಾಗ ಹಬ್ಬ ಮಾಡೋ ಹಾಗಿರ್ಲಿಲ್ವಲ್ಲ, ಸೊ ಹಾಗಾಗಿ ಅಲ್ಲೇ ಉಳ್ಕೊಂಡಿದ್ದೆ. ಹಾಗಾಗಿ ಇದನ್ನೆಲ್ಲ ನೋಡೋಂಗಾಯಿತು ಅಲ್ವಾಯ್ತು.
ಹ್ಞೂ, ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿತ್ತು. ನಮ್ಮ ಇತ್ತುಗಂತೂ ಫುಲ್ ಖುಷಿ ಆಯಿತು. ನೋಡಿ ಈ ಥರ ತಂಬಿಟ್ಟಿನ ಆರತಿನ ಮಾಡಿಕೊಂಡು ಪ್ರತಿ ಮನೆಯಲ್ಲೂ ಒಂದೊಂದು ಹೆಣ್ಮಕ್ಳು ಇರ್ತಾರೆ ಅಲ್ವಾ, ಆ ಮಕ್ಳಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಅದರಲ್ಲೂ ಕೂಡ ಹೆಣ್ಮಕ್ಳು ನೀವೇ ನೋಡಬೇಕು ಹೆಂಗೆ ರೆಡಿಯಾಗಿ ಬಂದಿರ್ತಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ನೋಡೋಕ್ಕಂತೂ, ನಿಜವಾಗ್ಲೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಆಮೇಲೆ ಇದು ಇದು ಬಾಯಿಗೆ ಬೀಗ ಹಾಕತ್ತಾರಲ್ಲ, ಆ ಥರ ಅವರು ದೇವ್ರ ಮುಂದೆ ನಿಂತ್ಕೊಂಡು ಚುಚ್ಕೋತಾ ಇರೋದು. ಅದು ಅಷ್ಟೇ, ನಾನು ನೋವಲ್ವಾ ನೋವಲ್ವಾ ಅಂತ ಅನ್ಕೋತಾ ಇದ್ದೆ, ಬಟ್ ಅದು ದೇವ್ರ ಧ್ಯಾನ ಮಾಡ್ತಾ ಹರಕೆನ ಇಟ್ಕೊಂಡು ಆ ಥರ ಮಾಡೋದು ಅವರು. ಹಾಗಾಗಿ ನೋವಲ್ವಂತೆ. ಈ ಕಡೆಯಿಂದ ಒಂದು ಕೆನ್ನೆಯಿಂದ ಇನ್ನೊಂದು ಕೆನ್ನೆಗೆ ಚುಚ್ಚಿ ತಾಯಿಗೆ ನಮಸ್ಕಾರ ಮಾಡಿ ಮತ್ತೆ ಸ್ವಲ್ಪ ಹೊತ್ತಿದ್ದು ಆಮೇಲೆ ತೆಗೆದುಬಿಡ್ತಾರೆ. ಫೈನಲಿ ನೋಡಬೇಕು ಅನ್ನೋ ಆಸೆ ಅಂತೂ ನನಗಿತ್ತು, ನಾನು ನೋಡಿದೆ. ನಿಮಗೂ ಕೂಡ ಆದಷ್ಟು ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.